ಶಾಸಕರಾದ ಗೋಪಾಲಣ್ಣವರು, ಹಿಂದಿನ ಸರ್ಕಾರದ ಮಂತ್ರಿಗಳು, ಈಗ ಹಾಲಿ ಶಾಸಕರು, ಈ ಮಹಾಲಕ್ಷ್ಮಿ ಎಜುಕೇಶನ್ ಟ್ರಸ್ಟ್ ವತಿಯಿಂದ ಒಂದು ದೊಡ್ಡ ಕಾರ್ಯಕ್ರಮವನ್ನು ಇಡೀ ಕ್ಷೇತ್ರದಲ್ಲಿ ಮಾಡ್ತಾ ಬಂದಿದ್ದಾರೆ. ಒಂದು ಆರೋಗ್ಯದ ಕಡೆ ಗಮನವನ್ನು ಹರಿಸಿದ್ದಾರೆ, ಇನ್ನೊಂದು ಕಡೆ ವಿದ್ಯಾಭ್ಯಾಸಕ್ಕೆ ಗಮನವನ್ನು ಹರಿಸಿದ್ದಾರೆ, ಶಿಕ್ಷಣಕ್ಕೆ ಹೆಚ್ಚಾಗಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈ ಒಂದು ಪರೀಕ್ಷಾ ಮಿತ್ರ ಅಂತ ಒಂದು ಬುಕ್ಸನ್ನು ಮಾಡಬೇಕು ಅಂದರೆ ದೊಡ್ಡ ದೊಡ್ಡ ಲೆಕ್ಚರರ್ಸ್ನ ಕರೆದು ಕೂತಿ ಅವರ ಚರ್ಚೆ ಮಾಡಿ ಈ ಬುಕ್ ಮಾಡಿದ್ರೆ ಮಕ್ಕಳಿಗೆ ಅನುಕೂಲ ಆಗುತ್ತಾ, ಯಾವ ರೀತಿ ಮಾಡಬೇಕು ಅಂತ ಹೇಳಿ ತಿಂಗಳಾಂಗಟ್ಲೆ ಕೆಲಸವನ್ನು ಮಾಡಿ ಈ ಬುಕ್ಕನ್ನು ತಯಾರು ಮಾಡಿದ್ದಾರೆ. ಯಾವ ಬುಕ್ ಅದು? ಪರೀಕ್ಷಾ ಮಿತ್ರ. ಈ ಬುಕ್ಸ್ ಯಾತಕ್ಕೋಸ್ಕರ ಮಾಡಿದ್ರು? ನನ್ನ SSLC ಓದಲಿಕ್ಕೆ ಕಷ್ಟ ಆಗ್ತೈತೆ, ಆ ಮಕ್ಳಿಗೆ ಮಾಡಬೇಕು ಅಂತ ಹೇಳಿ ಪ್ರಯತ್ನ ಮಾಡಿದ್ರು. ಕೂತ್ಕೊಂಡು ಬೇಡ, 8th 9th 10th 3 ಕ್ಲಾಸ್ವರೆಗೂ ಮಾಡಿಕೊಟ್ರೆ ಆ ಮಕ್ಕಳಿಗೆ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ಈ ಬುಕ್ಕನ್ನು ಮಾಡಿ ನಿಮಗೆ ಎಷ್ಟು ಸಬ್ಜೆಕ್ಟ್, ಯಾವ ಸಬ್ಜೆಕ್ಟು, ಆ ಸಬ್ಜೆಕ್ಟ್ ಕೂಡ ಅದರಲ್ಲಿ ಕನ್ನಡ, ಇಂಗ್ಲೀಷ್ ಎರಡೂ ಕೂಡ ಮಾಡೋಂಥ ಬುಕ್ಕನ್ನು ತಯಾರು ಮಾಡಿದ್ದಾರೆ. ನೀವು ಇವತ್ತಿಂದನೇ ಕೂಡ ದಯಮಾಡಿ ನಿಮ್ಮ ಮೊಬೈಲ್ನನ್ನು ಪಕ್ಕಕ್ಕಿಡಬೇಕು. ನಿಮ್ಮ ತಂದೆ ತಾಯಿಗೂ ಹೇಳಿ ಯಾವುದೇ ಕಾರಣಕ್ಕೂ ಮೊಬೈಲ್ ಕೊಡಿಸ್ಬೇಡಿ ಅಂತೇಳಿ ನೀವು ಅಲರ್ಟಾಗಿ ಹೇಳಿದ್ರೆ ಭಾಳ ಖುಷಿ ಆಗುತ್ತೆ ಅವ್ರಿಗೆ. ಮೊಬೈಲ್ ಪಕ್ಕಕ್ಕೆ ಮಡಗಿದ್ರೆ ನೀವು ಉತ್ತೀರ್ಣವಾದ ನಮಗೆ ರಿಸಲ್ಟ್ ಬರುತ್ತೆ. ಬಂದರೆ ಗೋಪಾಲಣ್ಣವ್ರಿಗೆ, ಗೋಪಾಲಣ್ಣ ಕುಟುಂಬಕ್ಕೆ, ಈ ಕ್ಷೇತ್ರಕ್ಕೆ ಎಲ್ಲೂ ಕೂಡ ಅಪ್ಪ ಎಂಥ ಆ ವಿದ್ಯಾರ್ಥಿಗಳಿದಾರಲ್ಲಿ ಅಂದ್ಬಿಟ್ಟು ನಿಮ್ಮ ಟೀಚರ್ಸ್ಗಳಿಗೆ ಅವ್ರು ಎಷ್ಟು ಶ್ರಮಪಟ್ಟು ನಿಮಗೆಲ್ಲ ಇವತ್ತು ಪಾಠವನ್ನು ಮಾಡ್ತಾವ್ರೆ, ಅಷ್ಟೇ ಶ್ರಮದಿಂದ ಈ ಬುಕ್ ಕೊಡೋದ್ರಿಂದ ನಿಮಗೆ ನೀವು ಇನ್ನೂ ಹೆಚ್ಚಿನ ರೀತಿ ಮಾರ್ಕ್ಸ್ ತಗೊಳ್ಬೋದು. ಅದಕ್ಕೆ ಇಷ್ಟೇ ಶ್ರಮಪಟ್ಟು ನಿಮ್ಮನ್ನೆಲ್ಲ ಸೇರಿಸಿ 10,000 ಮಕ್ಕಳಿಗೆ ಕೊಡ್ತಾ ಇದ್ದೀವಿ ಕ್ಷೇತ್ರದಲ್ಲಿ. ಏನಾದ್ರು ಇಡೀ ಬೆಂಗಳೂರಲ್ಲಿ ಮಾಡ್ತಾ ಇದ್ದೀವಿ ಅಂತಂದ್ರೆ, ಮಾಡ್ತಾರೆ ಅಂತಂದ್ರೆ ಇದೊಂದೇ ಕ್ಷೇತ್ರ ಅಂತ ಗೋಪಾಲಣ್ಣ ಕುಟುಂಬ ಮಾಡ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ನೀವೆಲ್ಲ ಅನ್ಕೊಳ್ಬೋದು ಈ ಬುಕ್ಸಿಂದ ಎಷ್ಟು ಅನುಕೂಲ ಆಯ್ತು ಅಂತ. ಯಾವಾಗ ಹೇಳ್ತೀರಿ? ಈ ಬುಕ್ ಓದಿ ಎಕ್ಸಾಮ್ ಬರ್ದು ಮಾರ್ಕ್ಸ್ ಬರುತ್ತಲ್ಲ, ಅವತ್ತು ಅನ್ಕೊಳ್ತೀರಾ ಅಬ್ಬಬ್ಬ ಎಂತ ಇದು ಅನುಕೂಲ ಆಯ್ತು ನನಗೆ ಅಂತ. ಟೀಚರ್ಸ್ ಹೇಳಿದ್ರು ಮಾತ್ರ ಕೇಳಿ, ದೊಡ್ಡವ್ರ ಮಾತ್ರ ಕೇಳಿ, ಚೆನ್ನಾಗಿ ವಿದ್ಯಾಭ್ಯಾಸ ಕಲಿ, ಮುಂದೆ ಒಳ್ಳೆ ಅಧಿಕಾರಿಯಾಗಿ ನಮ್ಮ ಕ್ಷೇತ್ರದವರು ಅಂತೇಳಿ ಗೋಪಾಲ್ ಇಷ್ಟೂ ಕೆಲಸವನ್ನು ಮಾಡ್ಕೊಂಡ್ ಬರ್ತಾವ್ರೆ. ನನಗೆ ಅವಕಾಶ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಾವೆಲ್ಲರಿಗೂ ಧನ್ಯವಾದ ಹೇಳಿ ನಾನು ಮಾತನ್ನು ವಿರಾಮ ಹೇಳ್ತೇನೆ.
ಒಂದು ಪರೀಕ್ಷಾ ಮಿತ್ರ ಒಂದು ಗೈಡನ್ನು ನಮ್ಮ ಟ್ರಸ್ಟ್ ವತಿಯಿಂದ ಮಾಡಿಸಿರುವಂಥದ್ದು. ಆ ಕೊಡುವಂಥ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಶಾಸಕರು, ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದ ಶಾಸಕರಿದ್ದಾರೆ, ನಮ್ಮ ಪಕ್ಕದ ವಾರ್ಡ್ನ ಕೌನ್ಸಿಲರ್ ಆದಂಥ ಪದ್ಮಾವತಿ ಶ್ರೀನಿವಾಸ್ ಅವರಿದ್ದಾರೆ, ನಮ್ಮ ಟ್ರಸ್ಟ್ನ ಅಧ್ಯಕ್ಷರಂತ ಜಯರಾಮಣ್ಣ ಅವರಿದ್ದಾರೆ, ನಮ್ಮ BO sir ಅಂತ ತಾರಾನಾಥ್ ಸರ್ ಅವರು ಸಹ ಇದ್ದಾರೆ, ನಮ್ಮ ಟ್ರಸ್ಟ್ನ ಎಲ್ಲ ಪದಾಧಿಕಾರಿ ವೆಂಕಟೇಶ್ ಅಣ್ಣವರು, ನಮ್ಮ ವೆಂಕಟೇಶ್ ಮೂರ್ತಿಯಣ್ಣವರು, ಸೀನಣ್ಣವರು, ಇನ್ನೊಬ್ಬರು ಸೀನಣ್ಣವರು, ನಮ್ಮ ಜಯಸಿಂಹಣ್ಣವರು, ಶಿವಾನಂದಣ್ಣವರು, ನಮ್ಮೆಲ್ಲ ಮುಖಂಡರು, ಮಹಿಳಾ ಮುಖಂಡರುಗಳು ಇವತ್ತು ನಮ್ಮೆಲ್ಲ ಕಾರ್ಯಕ್ರಮದಲ್ಲಿದ್ದಾರೆ. ನಮ್ಮ ಡಾಕ್ಟರ್ ಸಂಜಯ್ ಗೌಡ್ರು ಮತ್ತೆಲ್ಲ ನಮ್ಮ ಶಾಲಾ ಶಿಕ್ಷಕ ವೃಂದದವರು ಎಲ್ಲರೂ ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಶಾಲಾ ಮಕ್ಕಳು ಇವತ್ತು ಇಷ್ಟೊಂದು ಸಂಖ್ಯೆಯಲ್ಲಿ ನೀವೆಲ್ಲ ಬಂದಿದ್ದೀರಾ, ನಿಮ್ಮೆಲ್ಲರಿಗೂ ಶುಭವಾಗಲಿ. ಗೈಡನ್ನು ಇವತ್ತೇನು ನಾವು ಪರೀಕ್ಷಾ ಮಿತ್ರ ಅನ್ನೋ ಒಂದು ಗೈಡನ್ನು ನಿಮ್ಮ ಕೈಗೆ ಕೊಡ್ತಾ ಇದ್ದೀವಿ. ಈಗಾಗಲೇ ನಿಮ್ಮ ನಿಮ್ಮ ಶಾಲೆಗಳಲ್ಲೂ ಈ ವಿಷಯ ನಿಮಗೆ ಮುಟ್ಟಿದೆ. ಗೈಡ್ ಮಾಡಿಸ್ತಿರುವಂಥದ್ದು ನಿಮಗೆ ಕೊಡ್ತಾ ಇರುವಂಥ ಕೆಲಸವನ್ನು ನಿಮಗಾಗಲೇ ನಿಮಗೆ ಕಿವಿಗೆ ಬಿದ್ದಿದೆ ಈ ವಿಷಯ. ಈಗಾಗಲೇ ಸಾವಿರ ಸಾವಿರ ವೇದಿಕೆ ಮೇಲಿರುವಂಥವರೆಲ್ಲರೂ ವಿಷಯ ತಿಳಿಸಿದ್ದಾರೆ, ಗೈಡನ್ನು ಏನಕ್ಕೆ ಮಾಡಿಸಿದ್ದೀವಿ, ಏನಕ್ಕೆ ಕೊಡ್ತಾ ಇದ್ದೀವಿ ಅಂತ. 8, 9ನೇ ತರಗತಿ, 10ನೇ ತರಗತಿ ಕೊಡ್ತಾ ಇರುವಂಥದ್ದು 8ನೇ ತರಗತಿಲಿರುವಂಥ ಎಲ್ಲ ಸಬ್ಜೆಕ್ಟನ್ನು ಒಂದು ಆಯ್ದ ಪ್ರಶ್ನೆಗಳೊಂದಿಗೆ ಉತ್ತರ ಕೊಡುವಂಥ ಮುಖಾಂತರ ಒಂದು ಗೈಡನ್ನು ಮಾಡಿಸಿರುವಂಥದ್ದು. 9ನೇ ತಾರೀಕು ತರಗತಿಗಳು ಮತ್ತು 10ನೇ ತರಗತಿಗಳಿಗೂ ಅದೇ ಕಾರ್ಯಕ್ರಮನ ಮಾಡಿರೋದು. ಹಾಗಾಗಿ ನೀವು ಶಾಲೆಯಲ್ಲಿ ಶಿಕ್ಷಕರು ಏನು ಹೇಳ್ತಾರೆ ಅದ್ರ ಜೊತೆಗೆ ಇದು ಗೈಡನ್ನು ಓದುವುದ್ರ ಮುಖಾಂತರ ನೀವೆಲ್ಲ ಶ್ರಮಪಟ್ಟರು ಓದಿದ್ರೆ ಖಂಡಿತವಾಗ್ಲೂ ನೀವೊಂದು ಒಳ್ಳೆ ಉತ್ತಮವಾದ ಸ್ಥಾನವನ್ನ ನೀವೆಲ್ಲ ಗಳಿಸ್ಬೋದು. ಏನು ನೀವು 8th 9th 10th ಏನಿದೆ ನಿಮ್ಮ ಭವಿಷ್ಯ ಭದ್ರ ಭವಿಷ್ಯದ ಬುನಾದಿ ಇದು. ಒಂದು ಮನೆಗೆ ಹೆಂಗೆ ಫೌಂಡೇಶನ್ ಮುಖ್ಯ ಆಗುತ್ತೆ, ಹಂಗೆ ನಿಮ್ಮ ಭವಿಷ್ಯಕ್ಕೆ ಇವೇನು 8th 9th 10th ಇದ್ರೆ ಅವೆಲ್ಲ ಮುಖ್ಯ ಆಗುತ್ತೆ. ನೀವು ಶ್ರಮಪಟ್ಟು ಓದಿ, ತಂದೆ ತಾಯಿ ಆದಂಥವ್ರು ಕಷ್ಟಪಟ್ಟು ನಮಗಿರುವಂಥ ಕಷ್ಟ ನನ್ನ ಮಕ್ಕಳಿಗೆ ಬರಬಾರ್ದು ಅಂತ ಒಂದೇ ಒಂದು ಆಸೆ, ಮಕ್ಕಳನ್ನ ಒಳ್ಳೆ ಶಾಲೆ ಸೇರಿಸ್ಬೇಕು, ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡಿಸ್ಬೇಕು ಅಂತ ಒಂದೇ ಒಂದು ದೃಷ್ಟಿ ಇಟ್ಕೊಂಡು ನಿಮ್ಮ ಶಾಲೆ ಕಳಿಸೋದು. ಯಾಕಂದ್ರೆ ಎಲ್ಲ ಮಕ್ಳಿಗೂ ತಂದೆ ತಾಯಿಗೂ ಶ್ರಮ ಬಿದ್ದೇನೆ ಒಂದು ನಿಮ್ಮೆಲ್ಲ ಓದಿಸ್ತಾರಂತ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ತಂದೆ ತಾಯಿಗೆ ಗೌರವ ಕೊಡುವಂಥ ಕೆಲಸ, ಶಿಕ್ಷಕರಿಗೆ ಗೌರವ ಕೊಡುವಂಥ ಕೆಲಸವನ್ನು ನೀವೆಲ್ಲ ಮಾಡಬೇಕು. ನಿಮ್ಮ ಭವಿಷ್ಯಕ್ಕೆ ದಾರಿನ ನೀವೇ ಕಂಡ್ಕೊಬೇಕು. ಈಗ ನಮ್ಮ ಶಾಸಕರು ಯಾವಾಗಲೂ ಒಂದು ಮಾತನ್ನು ಹೇಳ್ತಾ ಇರ್ತಾರೆ ವೇದಿಕೆಯಲ್ಲಿ, ತಂದೆ ತಾಯಿಗೆ ಎಷ್ಟೇ ಬಡತನ ಇದ್ರೂ ಮಕ್ಕಳು ಬಡತನದಲ್ಲಿ ಇರಬಾರ್ದು, ಒಳ್ಳೆ ಎಜುಕೇಶನ್ ಕೊನೆ ಪಕ್ಷ ಒಂದು ಡಿಗ್ರಿನಾದ್ರು ತಗೊಂಡ್ರೆ ಆ ಮಕ್ಳು ತಂದೆ ತಾಯಿ ಇರುವಂಥ ಬಡತನ ನಿಮ್ಗೆ ಖಂಡಿತವಾಗ್ಲೂ ಇರಲ್ಲ ಅಂತ ಅಂದ್ಬಿಟ್ಟು ಅದನ್ನ ನೀವೆಲ್ಲ ನೆರವೇರಿಸ್ಕೊಡ್ಬೇಕು ನಿಟ್ಟಿನಲ್ಲಿ ನಮ್ಮ ಮಹಾಲಕ್ಷ್ಮಿ ಎಜುಕೇಶನ್ ಟ್ರಸ್ಟ್ ಇವತ್ತು ಪರೀಕ್ಷಾ ಮಿತ್ರ ಒಂದು ಬುಕ್, ಒಂದು ಅತ್ಯುತ್ತಮವಾದ ಬುಕ್ಕನ್ನ ನಿಮ್ಮ ಕೈಗೆ ಇಡ್ತಾ ಇದ್ದಾರೆ. ಶ್ರಮಪಟ್ಟು ಓದಿ ನಿಮ್ಗೆಲ್ಲರಿಗೂ ಉತ್ತಮವಾದ ಭವಿಷ್ಯ ಸಿಗ್ಲಿ, ಒಳ್ಳೊಳ್ಳೆ ಆಫೀಸರ್ ಆಗಿ, ಡಾಕ್ಟರ್ಸ್ ಇದೆ, ಇಂಜಿನಿಯರ್ ಇದೆ, ಹಲವಾರು ಟೆಕ್ನಿಷಿಯನ್ಸ್ ಆಗ್ಬೋದು, ಸೈಂಟಿಸ್ಟ್ಗಳು ಆಗ್ಬೋದು, UPSC exam ತಗೋಬೋದು, KAS exam ತಗೋಬೋದು, ಈಗೆಲ್ಲ ತುಂಬ ಆಪ್ಷನ್ಸ್ ಇದಾವೆ ಎಜುಕೇಷನಲ್ಲಿ. ಆ ಮಟ್ಟ ಒಂದು PUC ಮಟ್ಟ ಮುಗಿಸಿದ ಮೇಲೆ ನಿಮಗೆ ಒಂದು ಐಡಿಯಾ ಬಂದ್ಬಿಟ್ಟಿರುತ್ತೆ, ನಾನು ಮುಂದಕ್ಕೆ ನಾನು ಏನೇ ಆಗಬೇಕು, ಏನು ಓದಬೇಕು ಅನ್ನೋದು ನಿಮಗೆ ಗೊತ್ತಾಗ್ಬಿಟ್ಟಿರುತ್ತೆ. ಹಾಗಾಗಿ ನಿಮ್ಮ ಭವಿಷ್ಯ ಉಜ್ವಲ ಆಗಿರ್ಲಿ ಅಂತ ಹೇಳ್ತಾ ಈ ಪರೀಕ್ಷಾ ಮಿತ್ರ ಬುಕ್ ನಾನು ಏನು ನಿಮಗೆ ಕೊಡ್ತಾ ಇದ್ದೀವಿ, ಖಂಡಿತವಾಗ್ಲೂ ನೀವೆಲ್ಲ ಶ್ರಮ ಬಿದ್ದು ಓದಬೇಕು. ನಮ್ಮ ಗೌರ್ಮೆಂಟ್ ಶಾಲೆಯ ಮುಖ್ಯಸ್ಥರು, ಮುಖ್ಯ ಶಿಕ್ಷಕರು ಹೇಳ್ತಾ ಇದ್ರು, ನಮ್ಮ ಶಾಸಕರು ಯಾವಾಗಲೂ ಒಂದು ಅದನ್ನೇ ಮಾತು ಹೇಳ್ತಾ ಇರ್ತಾರೆ, ಈ ಗೈಡನ್ನು ಇವತ್ತು ನಿಮ್ಮ ಇದಕ್ಕೆ ಮುಗಿಸ್ಬೇಡಿ, ನಿಮಗೆ ಕೊಟ್ಮೇಲೆ ನಿಮಗೆ ಮುಗಿಸ್ಬಿಡ್ಬೇಡ್ರಿ, ಯಾವುದು ಪೇಜಿನೂ ಒಂದು ಪೇಜಿನೂ ಹರಿಬಾರ್ದು ಅದರಲ್ಲಿ. ಅದನ್ನ ಓದಿ ನಿಮ್ಮ ಮುಂದಿನ ಏನು 7th ಇರ್ತಾರೆ ಅವರು 8th ಬರುವಂಥ ಮಕ್ಕಳಿಗೆ ನೀವೆಲ್ಲ ಕೊಡಬೇಕು ಅಂತ ಒಂದು ನಮ್ಮ ಶಾಸಕರ ಒತ್ತಾಸೆ. ಹಾಗಾಗಿ ಶಾಸಕರ ಒತ್ತಾಸೆಯನ್ನ ನೀವೆಲ್ಲ ನೆರವೇರಿಸಬೇಕು, ನಿಮ್ಮ ಭವಿಷ್ಯ ಉಜ್ವಲ ಆಗಿರ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನಾನು ಎರಡು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ಒಂದ್ಸರಿ ನಾನು ಮಾತನ್ನು ಮುಗಿಸ್ತೀನಿ. ಎಲ್ಲ.
ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಅಣ್ಣ ಗೋಪಾಲಣ್ಣವರಿದ್ದಾರೆ, ಹಾಗೆ ಹೇಮಲತಕ್ಕ ಅವರಿದ್ದಾರೆ.
ಎಲ್ಲ ನಮ್ಮ BJP ಮುಖಂಡರುಗಳಿದ್ದಾರೆ, ಹಾಗೆ ನಮ್ಮ ನಾಯಕರುಗಳೆಲ್ಲ ಈ ವೇದಿಕೆ ಮೇಲಿದ್ದಾರೆ, ವಿದ್ಯಾರ್ಥಿಗಳೆಲ್ಲ ಮುಂಭಾಗದಲ್ಲಿ ಕೂತಿದ್ದೀರ. ಇಷ್ಟೊತ್ತವರೆಗೂ ಹೇಳ್ತಾ ಇದ್ರು ಸರ್ಗಳೆಲ್ಲನೂ, ಅದನ್ನು ಗಮನವಿಟ್ಟು ಕೇಳ್ಕೊಳ್ಳಿ. ಈ ಒಂದು ಪುಸ್ತಕವನ್ನು ಮಾಡಿರೋದು ನಿಮ್ಗಳಿಗೋಸ್ಕರ. ಗೋಪಾಲಣ್ಣವರು ಎಲ್ಲ ನುರಿತ ಒಂದು ಪ್ರಾಧ್ಯಾಪಕರ ಕಡೆಯಿಂದ ಈ ಒಂದು ಪುಸ್ತಕವನ್ನು ಪ್ರಿಂಟ್ ಮಾಡಿಸಿದ್ದಾರೆ. ನೀವುಗಳು ಮನೆಗೆ ತಗೊಂಡೋಗಿ ಅದನ್ನು ಮೂಲೆಗೆ ಹಾಕೋದು ಬೇಡ. ಎಲ್ರಿಗೂ ಹೇಳ್ತಾ ಇರೋದು ಕಿವಿ ಮಾತಿದು, ನಿಮ್ಮ ಮುಂದಿನ ಭವಿಷ್ಯಕ್ಕೆ ಒಂದು ಮಾರ್ಗದರ್ಶನವಾಗಿ. ನಾವು ಇಷ್ಟೊತ್ತವರೆಗೂ ಬುಕ್ಕನ್ನು ನೋಡ್ತಾ ಇದ್ವಿ. ನಮ್ಮ ಕಾಲದಲ್ಲಿ ನಾವು ಓದೋವಾಗೆಲ್ಲನೂ ನಾವು ಹುಡುಕಬೇಕಿತ್ತು ಹೋಗಿ ಬುಕ್ ಸ್ಟೋರ್ಗಳಲ್ಲೋ ಮತ್ತೊಂದಲ್ಲೋ ಎಲ್ಲಿ ಪ್ರಿಂಟ್ ಮಾಡಿದ್ದಾರೆ, ನಮಗೆ ಎಕ್ಸಾಮ್ಗೆ ಬೇಕಾಗಿರ್ತಕ್ಕಂಥ, ಪರೀಕ್ಷೆಗೆ ಬೇಕಾಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳನ್ನು ನಾವೇ ಹೋಗಿ ಹುಡುಕಿ ತೊಗೊಂಡು ಬಂದು, ಇಲ್ಲ ಲೈಬ್ರರಿಗಳಲ್ಲಿ ಕೂತು ನಾವು ಓದ್ತಾ ಇದ್ವಿ. ಅದೇ ನಿಮ್ಗಳಿಗೆ ಆ ಥರ ಒಂದು ಕಷ್ಟ ಕೊಡ್ದೇನೆ ನಮ್ಮ ಅಣ್ಣ ಅವರು, ಹೇಮಲತಕ್ಕ ಅವರು ಮತ್ತು ಎಲ್ಲ ನಮ್ಮ ಮುಖಂಡರುಗಳು ಸೇರಿ ಈ ಒಂದು ಒಳ್ಳೆಯ ಕೆಲಸವನ್ನು ಮಾಡಲಿಕ್ಕೆ ಅಣ್ಣವರು ಇದು ಮಾಡಿದ್ದಾರೆ. ಯಾಕಂದರೆ ವಿದ್ಯಾರ್ಥಿ ಮಿತ್ರ, ಆರೋಗ್ಯ ಮಿತ್ರ ಅಂತ ಸುಮ್ಮನೆ ಯಾರೂ ಬಿರುದು ಕೊಡೋದಿಲ್ಲ. ಅಣ್ಣ ಮಾಡ್ತೀರಾ ಈ ಒಂದು ಕೆಲಸ ಕಾರ್ಯಕ್ಕೆ ಎಲ್ಲರ ಒಂದು ಸಾಧನೆ ಸಹಕಾರ ಇದೆ. ಅದಕ್ಕೆ ನೀವು ಹೆಚ್ಚಿನ ಒತ್ತು ಕೊಡಬೇಕು ವಿದ್ಯಾರ್ಥಿಗಳು. ಇದರಲ್ಲಿ ತಾಯಂದಿರಿಗೂ ಹೇಳೋದಿಷ್ಟೇ, ಇವಾಗೇನು ಮೊಬೈಲ್ ತೆಗೆದ್ರೆ ಗೂಗಲ್ಗೆ ಹೋದರೆ ಎಲ್ಲ ಸಿಗುತ್ತೆ ಅಂದ್ಕೊಂಡ್ಬಿಟ್ಟಿದ್ದೀರಾ ಮಕ್ಕಳು. ದಯವಿಟ್ಟು ಅದು ಬೇಡ. ಇಲ್ಲಿ ಕೊಟ್ಟಿರ್ತಕ್ಕಂಥ ಈ ಪುಸ್ತಕ ಮಹಾನ್ ಪುಸ್ತಕ ಅಂತಲೇ ಅಂದ್ಕೊಳ್ಳಿ. ನಿಮ್ಮ ಮನೆಗಳಲ್ಲಿ ಇಟ್ಕೊಳ್ಳಿ. ನೀವಲ್ಲದೆ ನಿಮ್ಮ ಅಕ್ಕ ತಂಗಿಯರು, ಮುಂದಿನ ಪೀಳಿಗೆಗಳು ಅವರು ಸದಾ ಅದನ್ನು ನೋಡಿ ಅದರಲ್ಲಿ ಓದಿ ತಿಳ್ಕೊಳ್ಳುವಂಥ ವಿಷಯಗಳು ತುಂಬ ಇದೆ. ತಾಯಂದಿರು ತಂದೆಯಂದಿರು ದಿನಕ್ಕೊಂದು ಸತಿ ನಿಮ್ಮ ಮಕ್ಕಳು ಆ ಬುಕ್ಕು ತೆಗೆದು ಓದ್ತಿದ್ದೀರಿಲ್ಲ ಅಂತ ಅದನ್ನು ಪರೀಕ್ಷೆ ಮಾಡಿ ಮನೆಯಲ್ಲಿ ಬಂದು ನೀವು ಕೆಲಸ ಕಾರ್ಯಗಳು ಮುಗಿಸಿ ಮನೆಗೆ ಬರ್ತೀರಾ. ಮಕ್ಕಳನ್ನ ಓದೋಕ್ಕೆ ಬಿಟ್ಬಿಡ್ಬೇಡಿ. ಅವ್ರ ಜೊತೆಗೆ 2 ನಿಮಿಷ ನಮ್ಮ ಗೋಪಾಲಣ್ಣವ್ರು ಕೊಟ್ಟಿರೋ ಪುಸ್ತಕ ತೆಗೆದು ಇವತ್ತಿನ ಏನು ಒಂದು ಪಾಠ ಮಾಡಿದ್ದಾರೆ ಟೀಚರ್ಗಳು, ಅದನ್ನಲ್ಲಿ ನೀವು ಅದರಲ್ಲೂ ಅದನ್ನು ಓದಿ ಅದರ ಜೊತೆಗೆ ಇದನ್ನು ಗ್ರಹಿಸಿ ಅಂತ ಹೇಳಿ ಅವ್ರುಗಳಿಗೆ ಒಂದು ಮಾರ್ಗದರ್ಶನವನ್ನು ಪೇರೆಂಟ್ಸ್ಗಳು ಕೊಡಿ. ಅದಕ್ಕೋಸ್ಕರ ನಿಮ್ಗಳನ್ನ ಇಲ್ಲಿ ಕರೆಸಿದ್ದಾರೆ. ತಂದೆ ತಾಯಿಗಳು ಬರಬೇಕು, ಈ ಒಂದು ಪುಸ್ತಕ ಕೊಡೋ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಹೇಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ಒಳ್ಳೆ ವಿದ್ಯಾವಂತರಾಗಿ ಉತ್ತುಂಗಕ್ಕೆ ಹೋಗಿ ಒಳ್ಳೊಳ್ಳೆ ಡಾಕ್ಟರ್ಸ್ ಆಗಿ, ಇಂಜಿನಿಯರ್ಸ್ ಆಗಿ, ಒಳ್ಳೆ ನಮ್ಮ ಗೋಪಾಲಣ್ಣವ್ರ ಥರ ರಾಜಕೀಯದಲ್ಲಿ ಉತ್ತುಂಗಕ್ಕೆ ಹೋಗುವಂಥ ರಾಜಕೀಯ ಮಂತ್ರಿಗಳಾಗಲಿ, ಮಹಾನ್ ವಿದ್ವಾಂಸಕರಾಗಲಿ, ಇದೆಲ್ಲ ಏನಂದರೆ ಆಗಬೇಕು ಅಂದರೆ ನಾವು ಏನು ಓದ್ತೀವೋ ಅದರಿಂದನೇ ನಡ್ಕೊಂಡೋಗುತ್ತೆ. ವಿದ್ಯೆ ಯಾರ ಸೊತ್ತು ಅಲ್ಲ, ಯಾರೂ ಕಿತ್ಕೊಂಡೋಗಲ್ಲ. ನಾವು ಏನು ಇವತ್ತು ಕಲ್ತಿರ್ತೀವಿ, ನಮ್ಮ ಪಾಠ್ಯಾಪಕರಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ನಮ್ಮ ತಂದೆ ತಾಯಿಗಳಾಗಿ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಮುಂದೆ ಹೋಗಬೇಕು. ನೀವೆಲ್ಲ ಆ ಕೆಲಸ ಮಾಡಿ, ಭಗವಂತ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಿ. ಅಣ್ಣವ್ರು ಕೊಟ್ಟಿರೋ ಪುಸ್ತಕಕ್ಕೆ ಒಂದು ಗೌರವವನ್ನು ಕೊಡಿ. ಅದನ್ನು ಡೈಲಿ ತೆಗೆದು ಓದಿ ನಿಮ್ಮ ನಿಮ್ಮ ಮನೆಗಳಲ್ಲಿ ಅದನ್ನು ಪಾಠಾಭ್ಯಾಸ ಮಾಡಿ, ಟೀಚರ್ಸ್ಗಳದನ್ನು ಪ್ರಶ್ನೆಗಳಾಗಿ ಕೇಳಿ ಅದಕ್ಕೆ ಉತ್ತರವನ್ನು ಅವ್ರು ಕೊಡೋ ಹಾಗೆ ಮಾಡಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.